ಬೇರೂರು 2 ದಿನ ಆಯ್ತು. ಈ ಊರಲ್ಲಿ ನಾನು ಬೇರೂರು 2 ದಿನ ಆಯ್ತು. ಏನಕ್ಕಂದ್ರೆ ಇವತ್ತು ನನಗೆ ಬಹಳ ಖುಷಿ ಆಗೈತಿ. ವಿಶೇಷ ವ್ಯಕ್ತಿ ನನ್ನ ಈ ಮಟ್ಟಕ್ಕೆ ಕಾರಣ ನಮ್ಮ ಪರಸುವಣ್ಣ. ನಿಜ ಹೇಳ್ತೀನಿ ರೀ, ನಾನು ಹೋಗೋ ರೂಟ ಬೇರೆ ಇತ್ತು, ನಾನು ಬಂದಿರೋ ಪಿರಿಯಡೇ ಬೇರೆ. ಇವಾಗ ನಿಜ ಹೇಳ್ತೀನಿ ರೀ, ನನ್ನ ಈ ಒಂದು ಸಕ್ಸಸ್ ನಂದಲ್ಲ, ಅದು ಪರಸುವಣ್ಣಂದ್ರು. ಅಂಥದ್ದೇ ಮತ್ತೆ ಒಂದು ಜನಪದ ಕೈ ಹಾಕಿವಿ, 2 ದಿನ ಆಯ್ತು ಟ್ಯೂನ್ ಕುಂದ್ರಸಾಕತ್ತೀವಿ, ಅದು ಇನ್ನೂ ಮುಗ್ದಿಲ್ಲ. ಅದು ಇಡೀ ಅವರೇ ಹೇಳ್ತಾರೆ, ಇಡೀ ಕರ್ನಾಟಕ ಕೈ ಹಾಕಿ ತಮ್ಮ ಅದನ್ನ ಸಕ್ಸಸ್ ಮಾಡಿಕೊಡೋ ಜವಾಬ್ದಾರಿ ನಂದಂತ ಹೇಳ್ಯಾರ. ಅವ್ರಿಗೆ ದಯವಿಟ್ಟು ನಾ ಇಲ್ಲಿಂದ ಅಣ್ಣ ನಿಮ್ಗೆ ಎಷ್ಟು ಕೃತಜ್ಞತೆ ಕೇಳಿದ್ರು ಕಡಿಮೆ ಅಣ್ಣ. ಹಾಗೆ ನಮ್ಮ ಮಮ್ಮಿಯವರು, ಇವತ್ತು ನಾನು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಮ್ಮ ಮಮ್ಮಿ ಮೊದಲನೇ ಸ್ಟೇಜ್ ಕೊಟ್ರು, ಮೊದಲನೇ ಸ್ಟೇಜ್ ಕೊಟ್ರು. ಅವ್ರಿಗೆ ನಾನು ಯಾವತ್ತೂ ಆಭಾರಿ. ಆಮೇಲೆ ನಮ್ಮ ಬ್ರದರ್ ಆಗಿರ್ತಕ್ಕಂಥ ಪರಸು ಸೂಡಿ ಅವರು. ಆಮೇಲೆ ವಿಶೇಷ ವಿಶೇಷ ಅಂದ್ರೆ ಇನ್ನೊಂದು ಏನಂದ್ರೆ, ವಿಶೇಷವಾಗಿ ನನ್ನ ಈ ಸಾಂಗ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹಾಡಿ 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 ನಿಮ್ಮೆಲ್ಲರಿಗೂ ತಲುಪಿಸಿ ಇವತ್ತು ನನ್ನ ಈ ಸ್ಟೇಜ್ ಮೇಲೆ ನಿಲ್ಸಕ್ಕೆ ಮೂಲ ಕಾರಣಕರ್ತರಾರ್ತಕ್ಕಂದ್ರೆ ಅದು ನಮ್ಮ ಮೈಲಾರಣ್ಣವರು. ಅವ್ರಿಗೆ ನಾನು ಬಹಳ ಆಭಾರಿಯಾಗಿದ್ದೀನಿ. ಆಮೇಲೆ ಇನ್ನೂ ಒಂದು ನಮ್ಮ PK boss ಅವರು, ನಮ್ಮ ವೀರು ಅಣ್ಣವರು ಎಲ್ಲಿ ಹೋದ್ರು ಸಹ ಈ ಕಾರ್ಯಕ್ರಮದಲ್ಲಿ ಹಾಡು ಹಾಡಿ ನನ್ನ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ. ನಾನು 70 ಸಾಂಗ್ ಬರ್ತೀನಿ ರೀ, ಅದರಲ್ಲಿ ಒಂದೇ ಬಿಟ್ಟಿನಿ, ಒಂದೇ ಒಂದೇ ಹಾಡಿಗೆ ಇವತ್ತು ವೇದಿಕೆ ಮೇಲೆ ನಿಂತೀನಿ. ಅಭಿ ಇನ್ನು 69 ಬಾಕಿ ಇದಾವೆ, ಎಲ್ಲವೂ ಇದೇ ಕಂಟೆಂಟ್ ಒಳಗಡೆ ಇದಾವೆ. ಸುಮ್ ಜಸ್ಟ್ ಒಂದು ಜಲಕ್ ಜಲಕ್ ಜಲಕ್, ಒಂದೇ ಎರಡನೇ ಸಾಂಗಿನ ಜಲಕ್. ಮನೆಗೆ ನಾ ಮಗ ಅಲ್ಲ, ಕುಣಿಗೆ ನಯನ ಅಲ್ಲ, ಮಂದಿ ಮಾತಾಡುವಂಗ ಮಾಡಿ ನೀ ವಾದೆಲ್ಲ, ಹೇಳತೀನಿ ಕುಲ್ಲಂ ಕುಲ್ಲ, ನಿನ್ನ ಕಟಗೊಂಡವ ಸಂಗ ಬುಲ್ಲ. ಎಂತ ಮೋಸದ ಹೆಣ್ಣ ತೋರಿಸಿ ವಾದಿ ನಿನ್ನ ಮಾಯದ ಬಣ್ಣ, ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲನ ಮಣ್ಣ. ನನ್ನ ಮ್ಯಾಲ ಯಾಕ ನಿನ್ನ ಕಣ್ಣ, ನಿನ್ನ ಬಾಯಾಗ ಹಾಕಲನ ಮಣ್ಣ. ಇನ್ನು 2 ದಿನದಲ್ಲಿ ಶರಣು ರಾಜೂರ್ ಸಿಂಗರ್ ಇವ್ರ ಯೂಟ್ಯೂಬ್ ಚಾನೆಲ್ ಇದು ಬರುತ್ತೆ. ಅತ್ಯದ್ಭುತವಾದ ಜನಪದ ಇದು. ಅದಕ್ಕೆ ಮ್ಯೂಸಿಕ್ ಕೂಡ ನಮ್ಮ ಪರಸುವಣ್ಣರು ಬಂದು ಕೊಟ್ಟಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಬರೋಣ ದೋಸ್ತ.
ಏ ರೊಕ್ಕ ಅಂತ ಯಾಕ ಸಾಯ್ತಿ? ಏ ಬುರ್ಲಿ, ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ.
ಹಾನಿ ಮಾಡಿ
ಗುಡಿಯ ಹೊಕ್ಕ, ಗುಡಿಯ ಹೊಕ್ಕ ಹೇಳ್ತೀನಿ ಗೆಳತಿ, ನಿನ್ನ ಚಟ ಸುಮಾರೈತಿ. ಹೌದು ಹುಲಿಯ.
ತಿಳ್ಕೊ.
ನೀ ಇದ್ರೇ ಕಳ ಇದು. ಹೌದು. ಏ ರೊಕ್ಕ ಅಂತ, ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ, ಹೇ ಹೇ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ.
ಹೌದು.
ಒಬ್ಬನ ಗೂಡ ಇರು ಚಂದಂಗ,
ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಏ ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ಬ್ಯಾರೆ ಕೂಡ ತಿರುಗಾಕತ್ತಿದೆ. ಹೇಳ, ಸುಮ್ನಿದ್ದವನ್ನ ತಲೆಯ ಕೆಡಿಸಿದಿ, ರೊಕ್ಕಿದ್ದವನ್ ಕೂಡ ತಿರುಗಾಕತ್ತಿದೆ.
ನನಗ ಉಣ್ಗೆ
ಹೇ ಹೇ ನನಗ ಉಗ್ಗಿದಂಗ ಗೆಳತಿ, ಅವನಿಗೆ ನಾ ಉಗ್ಗಿರುವುದು.
ಅಂತೀಯೇನ ಎನ್ನುವ ಕಾರ್ಯಾಗ, ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ. ಅಂತೀಯೇನ ಎನ್ನುವ ಕಾರ್ಯಾಗ, ಅವನಿಗೂ ನೀ ಎತ್ತಿಯೇನ ಹೂವ ಕಿವಿಯಾಗ.
ಹೌದು ಕೌಸ್ಗ. ಏ ಅಂದ ಚಂದ ರಗಡೈತಿ, ಸುಳಿ ಸ್ವಲ್ಪ ಸುಮಾರೈತಿ. ಕೇಳ, ಅಂದ ಚಂದ ಮನಗಂಡೈತಿ, ಸುಳಿ ಸ್ವಲ್ಪ ಸುಮಾರೈತಿ.
ಕಲತ ಚಾಳಿ ಕಲತ ಚಾಳಿ ಕಲ್ಲಾಕಿದ್ರು ಹೋಗೋಲ್ಲಂತ ನನ್ನ ಗೆಳತಿ.
ಕೀಲೆ ನೀ ಮೆರೀತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ.
ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ. Thank you ಅಣ್ಣ. Thank you. ನೀ ನಮ್ಮ ಒಟ್ಟ ಮಾಡಿಕೊಡ್ಬೇಡ. ಹೊಡಿ ವಸ್ತ್ರ ಬಿಡಬಾರ ಸಡ್ಲ. ಇವತ್ತು ಬೇಕಾದಲ್ಲಿ ಬೆಳತನ.
ಹೊಸ ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮ ಚಿನ್ನು ಅಂತೀಯೇನ? ಕೇಳ, ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮ ಚಿನ್ನು ಅಂತೀಯೇನ?
ಅಮ್ಮು ಚಿನ್ನು ಅಮ್ಮು ಚಿನ್ನು ಅಂದವರೆಲ್ಲ ಹಳ್ಳ ಹಿಡ್ದ ಹೋಗ್ಯಾರಲ್ಲ.
ಏಹೇ ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಅವಳು ಹರ್ಕೊಂತಾಳೋ ಒಳಗಿನ ಚಡ್ಡಿನ.
ನೋಡ್ಕೋರೋ ತಂದೆ ತಾಯಿನ, ಇಲ್ಲಂದ್ರ ಈಕಿ ಹರ್ಕೋತಾಳು ನಿನ್ನ ಚಡ್ಡಿನ. ಚಡ್ಡಿ. ಏನು ಚಂದ ಜಾಳಸ್ತೀರಿ.
ಏ ಒಂಬೊಂಬತ್ಲೆ 81, 82ನೇ ಒಂದು ಬಂದು. ಕೇಳ, ಒಂಬೊಂಬತ್ಲೆ 81, 82ನೇ ಒಂದು ಬಂದು.
ಸಂಚೂರಿ
ಈಕಿ ಸಂಚೋರಿ ಒಡಿಯಕ ನಿಂತಳ, ಉಳದೈತಿ ಬಾಕಿ ಒಂದು.
ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಂಗ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತನ ಡುಮ್ಮಿ, ನಿನ್ನ ಚಾಳಿ ಸುಮಾರೈತಿ.
ಏ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದು ನಾ ಬೆನ್ನ ಹತ್ತಿ. ಕೇಳ, ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದು ನಾ ಬೆನ್ನ ಹತ್ತಿ. ಆಣೆ ಮಾಡಿ, ಏ ಆಣೆ ಮಾಡಿ, ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ, ಏ ಹೇ ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಒಬ್ಬನ ಕೂಡ ಇರು ಚಂದಂಗ, ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರೋ ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಅದು ಕೌಸ್ಗ.
ನೀ ಬೆಂಕಿ ಮಸ್ತರ್ ನೀ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪ್ರಶಾಂತ್ ಕಾರಟಗಿ ಅವರಿಗೆ ಅಂತ ಹೇಳ್ತಾ, ಬೆಂಕಿ ನಮ್ಮ ಪ್ಯಾಡ್ ಮಾಸ್ಟರ್. ಆಕ್ಚುಲಿ ನಡುವರ ಕಡದರ ಕಡಲಿ ಹಾಡಿ ಟ್ಯೂನಿಗೂ ಇವರ ಪ್ಯಾಡ್ ನುಡಿಸ್ಯಾರ. ಬರ್ಲಿ ಅವ್ರಿಗೂ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪ್ಯಾಡ್ ಮಾಸ್ಟರ್ಗೆ, ನಮ್ಮ ಖ್ಯಾತ ಕೀಬೋರ್ಡ್ ವಾದಕರು, ಬುಲ್ಬುಲ್ ವಾದಕರು, ನಮ್ಮ ಪರ್ಸೋನಾಗ, ನಮ್ಮ ಡೋಲಕ್ ವಾದಕರಿಗೆ ತುಂಬ ಹೃದಯದ ಧನ್ಯವಾದಗಳು.
ಓಕೆ, ಧನ್ಯವಾದಗಳು ನಮ್ಮ ಪ್ರಶಾಂತ್ ಕಾರಟಗಿ ಅವ್ರ ಜೊತೆಗೆ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದ ಹೇಳ್ಕೊಳ್ತಾ ಬನ್ನಿ, ಇನ್ನೊಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಯಲ್ಲಪ್ಪನ ಭಜಂತ್ರಿ ಅವರು, ರೇಣುಕಾ ಮುಜ್ಕಲ್ ಬ್ಯಾಂಡ್ ಕಂಪನಿಯ ಮಾಲೀಕರು, ಅವರು ಕೂಡ ನಮ್ಮ ಪ್ರಶಾಂತ್ ಕಾರಟಗಿ ಅವರಿಗೆ 100 ರೂಪಾಯಿ ಕೊಟ್ಟಿದ್ದಾರೆ.
ಪ್ರಹ್ಲಾದನವರು ನಮ್ಮ ಪಲ್ಲವಿ ಅವರ ನೃತ್ಯನ ಮೆಚ್ಚಿ
ಪ್ರಶಾಂತ್ ಅವರ
ಅವರು 101 ರೂಪಾಯಿ ಕಲಾಕಾಣಿಕೆ ಕೊಟ್ರೆ ಸ್ವೀಕರಿಸ್ಬೇಕು. ಪ್ರಹ್ಲಾದ್ ದಡ್ಡಿ ಅವರು.
ಓಕೆ.
ಯಲ್ಲಪ್ಪ ಭಜಂತ್ರಿ ಕೀಬೋರ್ಡ್ ಮಾಸ್ಟರ್ಗೆ ಧನ್ಯವಾದಗಳು. 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ಧನ್ಯವಾದಗಳು ಅವ್ರಿಗೆ.
ಅದೇ ರೀತಿಯಾಗಿ ಪ್ರಹ್ಲಾದ್ ದಡ್ಡಿ ಅವರು ನನ್ನ ಕಲೆಯನ್ನ ಮೆಚ್ಚಿ 101 ರೂಪಾಯಿ ಕಾಣಿಕೆ ಕೊಟ್ಟಾರೆ. ಇದು 101 ಅಲ್ಲ, 1001 ಅಂತ ತಿಳ್ಕೊಂಡ ಆ ದೇವ್ರ ಅವರಿಗೆ.
ಆ 100 ರೂಪಾಯಿ ಇಟ್ಕೊಂಡು 900 ಹೇಳ್ತಾ.
Hello hello.
ಹೌದು ಕೌಸ್ಗ.
ಹಾ, ತುಂಬಾ ತುಂಬಾ ಧನ್ಯವಾದಗಳು ನಿಮಗೆ.
ಪರ್ಸು ಕೊಗುಟ್ನೂರವರು 100 ರೂಪಾಯಿ ಕೊಟ್ಟಿದ್ದಾರೆ. Thank you so much ಅಣ್ಣ, thank you.
ನಮ್ ಡೈರೆಕ್ಟ್ ಗಜ್ಮನೆ.
ಹಲೋ, ದಯವಿಟ್ಟು ಈ ಕಡೆ ಬಹಳಷ್ಟು ಗದ್ದಲಾಗಲೈತಿ, ಸಹಕರಿಸಬೇಕು. ಹಿಂದಿನವ್ರಿಗೆ ಯಾರು ಕಾಣುವಲ್ತು, ನಿಮ್ಮ ಸಹಕಾರ ಬಹಳ ಮುಖ್ಯ ಐತಿ. ಇನ್ನೊಂದು ವಿಶೇಷವಾಗಿ ಏನಪ್ಪಾ ಅಂದ್ರ ಈ ಭಾಗಕ್ಕೂ ಸೌಂಡ್, ಈ ಭಾಗಕ್ಕೂ ಒಂದ್ ಸ್ವಲ್ಪ ಹೋಗಿ. Hello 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 hello. ಈಗ ಲಕ್ಷ್ಮೀ ಬಿಜಾಪುರ ಹಾಗೂ ಪರೀಡ್ ಸರ್.
ಓಕೆ, ಧನ್ಯವಾದಗಳು. ಬನ್ನಿ, ಒಂದು ಸುಂದರವಾದ ಗೀತೆಯನ್ನು ನಮ್ಮ ಲಕ್ಷ್ಮಿಯವರ ಜೊತೆಗೆ ಅವರ ಧ್ವನಿಯಲ್ಲಿ ನಮ್ಮ ಎಚ್ ಬಿ ಫರೀದ್ ಸರ್ ಅವರು ರಚಿಸಿ ಹಾಡಿರ್ತಕ್ಕಂಥ ಒಂದು ಸುಂದರವಾದ ಗೀತೆ ನಾ ಹೆಂಗ ಮರಿಯಲಿ ನಿನ್ನ, ಆ ಒಂದು ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ರೆ ಅಂತ ಹೇಳ್ತಾ, ಓಕೆ, ರೆಡಿ, ಟ್ರ್ಯಾಕ್. ಅಪ್ಪಿ ಏನೋ ನೋಡ್ಬೇಡ್ರಿ, ಸೌಂಡ್ ನೋಡ್ರಿ, ಟ್ರ್ಯಾಕ್ ಕೊಡ್ರಿ. ಹಂಗ ನಡೀದ ಅದು ಕಾರ್ಯಕ್ರಮ ಐತಿ, ಅವ್ರು ನೋಡ್ಕೋತ ನೀವು ಬಂದಿಡ್ಬೇಡ್ರಿ ಪ್ಲೀಸ್. ರೆಡಿ, ಓಕೆ.
ನಿನ್ನ ನೆನಪು ನೆರಳಿನಂಗ.
ನಿಮ್ಮ ಆಶೀರ್ವಾದ ಇರ್ಲಿ ನಮಗ್ರಿ.
ಧನ್ಯವಾದಗಳು. ಬಹಳ ವಿಶೇಷವಾಗಿ ಜೋರಾದ ಚಪ್ಪಾಳೆ ಕಲಾವಿದರಿಗೆ. ಅದ್ಭುತವಾದಂತಹ ಗೀತೆನ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇನ್ ಕಡೆ ನಮ್ಮ ಪರೀಡ್ ಸರ್ ಅವರಿಗೆ ರಾಜು ಜಾಧವ್ ಅವರು 50 ರೂಪಾಯಿ ಕೊಟ್ಟಿದ್ರು. ಧನ್ಯವಾದಗಳು ಸರ್, ನಿಮ್ಮ ಕಲೆಗೆ ನಾವು ಮೆಚ್ಚಿದೀವಿ.
ಆತ್ಮೀಯರಾದಂಥ ರಾಜು ಜಾಧವ್ ಇವರು ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬಾ ಆಭಾರಿಯಾಗಿದ್ದೀವಿ.
ಸಮಸ್ತ ಎಲ್ಲ ಜಗನ್ಮಾತೆಯ ಆರಾಧನೆಯಲ್ಲಿ ನಡೀತಿರುವಂತ ಎಲ್ಲರಮ್ಮ ಎಲ್ಲಮ್ಮ ಆದಿಶಕ್ತಿ ನವರೂಪಿಣಿ ಆ ಎಲ್ಲಮ್ಮನ ಆಶೀರ್ವಾದದೊಂದಿಗೆ ದುರ್ಗಾದೇವಿ ಜಾತ್ರೆಯ ನೂಲಿ ಚಂದಯ್ಯ ಅವರ ಒಂದು ಅದ್ಭುತವಾದಂತಹ ಸಂಘದವರು ಪ್ರತಿ ವರ್ಷದಂತೆ ಇಡೀ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ಕಾರ್ಯಕ್ರಮ 7 ವರ್ಷದ ನಂತರ ಇಷ್ಟು ಜನಸಾಗರವನ್ನ ಕೂಡಿಸಿದಾರಂದ್ರ ಅದಕ್ಕೆ ಸುಟ್ಟಟ್ಟಿ ಹನುಮಂತನ ಹಾಗೂ ನಮ್ಮ ಕೊಕಟ್ನೂರಿನ ಹುಲಿ ಪರಸುವನ್ನ ಜೊತೆಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಒಂದು ಅದ್ಭುತವಾದಂತಹ ಗಾಯನದೊಂದಿಗೆ ಇವತ್ತು ಸಾಗ್ತಾ ಇದೆ. ಅವರ ಈ ಒಂದು ಕಾರ್ಯಕ್ರಮನ ವೇದಿಕೆಯನ್ನು ಅಲಂಕರಿಸಿ ಅಧಿಕೃತವಾಗಿ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀಯುತ ಶಾಮರಾವ್ ಪೂಜಾರಿ ಅವರು ಈ ಒಂದು ದುರ್ಗಾದೇವಿ ಜಾತ್ರಾ ನಿಮಿತ್ತ ಮತ್ತು ಈ ನೂಲಿ ಚಂದಯ್ಯ ಶಿವಶರಣ ಸಂಘಕ್ಕೆ 5001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ನೀಡುವುದರ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಅದೇ ರೀತಿಯಾಗಿ ವಿಶೇಷವಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ
ಜೋಸ ಇಲ್ಲಿ ಹುಡುಗರು.
ಇವಾಗ ನಮ್ಮ ಅಕ್ಕ ಹಾಡ್ತಾಳು, ಎಲ್ರು ಕೂಗೊಳ್ರಿ ಎಲ್ರು.
ಅವಿ, ಆ ಹುಡುಗರು ಬ್ಯಾಟ್ರಿನ ಚಾರ್ಜ್ ಇಲ್ಲ, ಏನ್ ಹಾಡ್ಲಿ?
ನೋಡ ಹಾ.
ಡಲ್ ಅದಾವ. ಹಾ, ಆರಾಮದಿರಿ ಇಲ್ಲಿ ಎಲ್ರು? ನೀವು ಆಗಾಗ ಕ್ಯಾಕಿ ಹೊಡಿಬೇಕು, ಸಿಳ್ಳೆ ಹೊಡಿಬೇಕು, ಚಪ್ಪಾಳೆ ಹೊಡಿ ಅಂದ್ರ ನನಗೆ ಹುರುಪಾಗತ್ತ, ಇಲ್ಲಂದ್ರ ನಾ ಕುಂತು ಬಿಡ್ತೀನಿ.
ಇಲ್ಲ ಅಂದ್ರೆ ನಾ ಎದ್ದು ಬರಂಗಿಲ್ಲ ಅಕ್ಕ, ಕೂತು ಬಿಡ್ತಾವ ನೋಡ.
ಹಾ, ಅಲ್ಲಲ್ಲಿ ಇಲ್ಲಿ ಯಾಕೆ ಇಲ್ಲಿ ಇತ್ತಾಗ ಬರ್ರಿ ಮುಂದೆ ಸ್ವಲ್ಪ ಮುಂದೆ.
ಏ, ಇರ್ಲಿ ಬಿಡ ಅಕ್ಕ, ಅವ್ರ ಮುಂದೆ ಯಾಕ್ ಕರಿತಿ?
ಹಾ, ಕಡತ. ಹಾ, ಓಕೆ, ಸೌಂಡ್.
ಸೋ ಮಚ್.
ಅವಿ, ನಾ ಜೋರಾಗೆ ಡ್ಯಾನ್ಸ್ ಮಾಡ್ಬೇಕು. ಏ,
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಆತ ನಿನ್ ತಿಂಡಿ ಮುರಿತನ ಏನೈತಿನ? ಅಲ್ಲ, ನಾ ಜೋರಾಗೆ ಡ್ಯಾನ್ಸ್ ಮಾಡ್ಬೇಕಂದೆ, ಆದ್ರ ಹಾ ಸೌಂಡ್.
ಶೆಡ್ಗ್ ಬಾ.
ನಮ್ಮ ಅಕ್ಕ ಸೌಂಡ್ ಇನ್ನೊಂದ್ಸಲ ಕೊಡು ಅಂತ ನೋಡ. ಕೊಡ್ರಿ, ಸೌಂಡ್ ಕೊಡ್ರಿ. ಹಾ, ಕೊಡ್ರಿ.
ಎದ್ರಾಗ. ಹಾ, ಮಾತಾಡ, ಹಾಡ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂದ್ಸಲ
ಬ್ಯಾಟ್ರಿ ಚಾರ್ಜ್ ಐತನ? ಡೌನ್ ಆತ. ಸಮಾಧಾನ ಮಾಡು.
ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ಸು.
ಅವಿ, ಈ ಸೈಡ್ ಭಾಗ ನಂದು.
ಹಾ.
ಆ ಕಡೆ ಇರೋದೆಲ್ಲ ನಿಂದು.
ಹೌದಾ? ಓಕೆನಾ? ಓಕೆನಾ?
ಏ, ಬ್ಯಾಡವಾ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಆ ಬಾ, ನಿನ್ನ ಪೈಪ್ ಸಣ್ಣಾಗಿ ಏನಾರು ತೂತಾಗಿದ್ರೆ ಬಂದ್ ಮಾಡ್ತೀವಿ.
ಏನು
ಯಾಲಾ ಇವಳ,
ಮತ್ತೇನ್ ಗ್ಯಾಸ್ ಒಲಿ ರಿಪೇರಿ ಮಾಡಕ್ ಕಣ್ಣ ಕಾಣ್ತೀವ ನಾವು?
ಯಾಲಾ ಇವಳ, ಯಾಲಾ ಇವಳ,
ಸಮಾಧಾನ ಮಾಡ.
ಒಂದ್ಸಲ ಜೋರಾಗಿ ಕೂಗೊಳ್ರಣ ಎಲ್ರು.
ಇವಳ.
ಇದೆಲ್ಲ ಗಂಟ್ಲ ಬರಕ್ ನಾವ ರೊಟ್ಟಿ ಮಾಡೈತಿ. ಅದನ್ನ ನೆನಪಿಟ್ಕೊಂಡು ಚೀರಾಡಬೇಕು. ಹಂಗ ಸುಮ್ಮನೆ ಚೀರಾಡದಲ್ಲ.
6 ತಿಂಗಳ ಹೊತ್ತ
ನಾ ಜೋರಾಗಿ ಡ್ಯಾನ್ಸ್ ಮಾಡ್ತಿದ್ದೆ, ಸ್ಟೇಜ್ ಎಲ್ಲ ಬಿದ್ದು ಹೋಗತ್ತೆ ಏನಂತ ಹೇಳಿ ನಾನು.
ಹಾ. ಹೌದು, ಟೇಜ್ ನೀವು ಕರೆಕ್ಟ್ ಆಗಿ ಹೊಡಿಬೇಕು. ನಮ್ಮ ಅಕ್ಕ ಬರ್ತಾಳ ಅಂದ್ರ ನಮ್ದು ಕಲ್ಲಿನ ಟೇಜ್ ಇರ್ಬೇಕು.
ನೋಡಿಲ್ಲ. 6 ತಿಂಗಳ ಹೊತ್ತಾಗೇತಿ ಮಾರಿ ನೋಡಿಲ್ಲ.
ಲೇ, ನಾನು ಮೂಡು ವ್ಯವಸ್ಥೆ ಅಲ್ಲಿಗೆ ಬಂದು ಮಾಡ್ತಾನೆ ನೋಡ.
ನೋಡ್ರಿ, ಸೌಂಡ್ ಕೊಡ್ತಿದ್ರ ಪೂರ್ತಿ ಕೊಡ್ರಿ,
ಅಯ್ಯೋ.
ಇಲ್ಲಾಂದ್ರೆ ಮೂಡ್ ಆಫ್ ಆಗ್ತದ ಅಕ್ಕಗ.
ಹಾ, ನೀ ಕೊಡ, ನೀ ಮಾಡವ್.
ಹಾ, ಮೂಡ್ ಆಫ್ ಮಾಡ್ಬೇಡ್ರಿ.
ಆ ಮಾಡವಿದ್ರೆ ಕರೆಕ್ಟ್ ಆಗಿ.
ಹೆಣ್ಮಗು ಹೆಣ್ಮಗು.
ವಾವ್ ಅಕ್ಕ, ನೀನು ಇಷ್ಟು ಚಂದ ಡ್ಯಾನ್ಸ್ ಮಾಡ್ತೈತ ಅಂತ ಅನ್ಕೊಂಡಿದ್ಲಕ್ಕ. ಇಷ್ಟು ಚಂದ ಮಾಡ್ತಿ, ಅದಕ್ಕೆ ನಾ ಮಾಡಲ್ ಆಗ್ಯಾಳ ಅಕ್ಕ.
ಅವಿ ಅವಿ ನಾ ತೋರ್ಸುದಿಲ್ಲ.
ಹಾ,
ತೋರ್ಸಾಕ್ ಚಾಲು ಮಾಡಿದೆ, ಎಲ್ಲಾರು ಮೆಚ್ಚಬೇಕು, ಹಂಗ ತೋರ್ಸದ.
ಹಂಗ ತೋರಿಸ್ತಾಳ ಅಕ್ಕ. ನಮ್ಮ ಅಕ್ಕನ ವಿಷಯ ಹೇಳ್ಬೇಕಂದ್ರ ಮೊನ್ನೆ ಇಂಡಿಯಾದಾಗ ಮಾಡೆಲ್ ಕ್ವೀನ್ ಆಗಿ ಕ್ಯಾಟ್ ವಾಕ್ ಮಾಡಿ ಫಸ್ಟ್ ರ್ಯಾಂಕ್ ಮಾಡ ಬಂದಾಳ.
ಹೌದು ಹೌದು, ಮಾಡೀನಿ.
ಹೌದಿಲ್ಲ ಅಕ್ಕ? ಕ್ಯಾಟ್ ವಾಕ್ ಅದಕ್ಕೇನ ಅಂತಾರಲ್ಲ ಅಕ್ಕ, ಅದ ಏನದು?
ಆ ವಿಶ್ವ ಸುಂದರಿ ಸ್ಪರ್ಧೆ
ಆ ವಿಶ್ವ ಸುಂದರಿ ಸ್ಪರ್ಧೆ ಅದ, ಅದ್ರೊಳಗ ವಿನ್ ಆಗ್ಯಾಳ ಅಕ್ಕ. ಅಕ್ಕ ಒಂದ್ಸಲ ಕ್ಯಾಟ್ ವಾಕ್ ಮಾಡಕ್ಕ.
ಆಮೇಲೆ ಮಾಡ್ತೀನಿ. ಒಬ್ಬ ಹುಡುಗನ ಕರಿತೀನಿ. ಬರ್ರಿ ಇಲ್ಲಿ. ಒಬ್ಬ ಹುಡುಗ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಹಾ ಬಾ,
ಏ ಮಸ್ತರ, ಯಾಕೋ ಕಮ್ಮಿ ಮಾಡ.
ಬಾಯ್. ಹಾ ಬಾ, ಜಲ್ದಿ ಬಾ. ಹಾ ಬಾ,
ಹಲೋ,
ಹಿಡ್ಕೊ ನನ್ನ.
ಆ
ಹಾ ಹಿಡ್ಕೊ, ಬ್ಯಾಟ್ರಿ ಚಾರ್ಜ್ ಆಗಕ್ ಬೇಕಿಲ್ ಬಾ. ಏಯ್ ನೋಡ, ಸೌಂಡ್ ಸೌಂಡ್ ಮಾಸ್ತರ, ನಾ ಬೇಕಂದಾಗ ಏರ್ಸು, ಬ್ಯಾಡ ಅಂದಾಗ ಇಳಿಸು.
ಬ್ಯಾಟ್ರಿ ಏನು ಸಣ್ಣದಲ್ ಬಿಡು, 10 HP motor ಆಗ್ಯದಪ್ಪ.
ಸೌಂಡ್.
ಆ ಮಸ್ತರ ಕೇಳ್ತೇನಪ್ಪ?
ಆ ನಾ ಬೇಕಂದಾಗ ಏರ್ಸು.
ಹಾ, ಕೈ ಕೆಲಸ ಕೊಡ. ಅದ ನೀ ಹೇಳ್ದಲ್ಲ ಬಟನ್,
ಸರಿ, ಇದು ಕೊಕಟ್ನೂರು ಹುಲಿ.
ನೀನು ಸುಡಿ ಪರಿಚಯ ಮಾಡೇ ಮಾಡತ್ತಿಲ್ಲ.
ಡೈರೆಕ್ಟ್ ಗಜ್ಮನೆ.
ಯಾಕಪ್ಪ ಗಟ್ಟಿರ್ಬೇಕು. ಬಾ ಇಲ್ಲಿ, ನಿಮ್ ತಮ್ಮನ ಮಾತಾಡ್ತೀನಿ.
ಅಯ್ಯ ಅಪ್ಪಾಜಿ, ನಿನ್ನ ಹೆಸರೇನ?
ಹಾ
ಕೈ ಕಟ್ಟಬೇಡ ಬೇಡ, ಕೈ ಬಿಡ.
ಹಾ, ನಿಮ್ಮ ಅಣ್ಣ ಅದಾನ, ಧೈರ್ಯ ತಗೋ.
ನಿನ್ನ ಹೆಸರೇನ?
ಗಣೇಶ್.
ಗಣೇಶ.
ಇದು ಕೊಕಟ್ನೂರ್ ಹುಲಿ ಹೌದಲ್ಲ?
ಏ ಬಾಯ್ ಬಾಯ್, ಇಲ್ಲಿ ಬಂದ್ ತಡಿ, ಬರ್ಬರ್ ಅದ ನಿನಗೆ. ಗಣೇಶ, ನಿನ್ನ ಮೊನ್ನೆ ಒಗದು ಬಂದಾರ, ನಿಂದ ಪಾಳೆ ಮುಗ್ದೈತೆ ಹೋಗ್. ಅಪ್ಪಾಜಿ, ನಿನ್ನ ಹೆಸರೇನ?
ಆದರ್ಶ್.
ಇದು ಇಲ್ಲಿದ ಹೌದಲ್ಲ ಇದು?
ನೋಡ ಕಟ್ಟಿಂಗ್ ನೋಡ.
ಹಾ ಇರ್ಲಿ ಬಿಡಿ, ಈ ಕೂಸು ಇಲ್ಲಿದ ಹೌದಲ್ಲ?
ಸಾವಳಿಗಿ.
ಒಲ್ಲೆವ ಬ್ಯಾರೆ ಊರಿಂದ ಹೊಂದಾಣಿಕೆ ಆಗುಲ್ಲ ನಾನು.
ಅದಕ್ಕೆ ಸಂಬಂಧ ಇಲ್ಲ, ಸಾವಳಿಗೆ ಬೇರೆ ಎಲ್ಲ, ಕೊಕ್ಕಟ್ನೂರ್ ಬೇರೆ ಇಲ್ಲ, ಅಣ್ಣ ತಮ್ಮ ಇದ್ದಂಗ ಅವು.
ಒಂದ ತಾಯಿ ಮಕ್ಕಳವ್ರು.
ನೀವು ಒಬ್ಬನ ಬಂದಿಯ, ಫ್ಯಾಮಿಲಿ ಸಮೇತ ಬಂದಿರಿ?
ಹುಲಿ ಎಲ್ಲಾರ ಇಬ್ಬಿಬ್ರು ಕರ್ಕೊಂಡು ಅಡ್ಡಾಡತ್ತಾನ, ಸಿಂಗಲ್ ಆಗಿ ಅಡ್ಡಾಡತ್ತಾನ.
ಹೋಲಿ ಬ್ಯಾಡವಾ, ನಾನು ಕೊಟ್ಟು
ನಿಂಗ್ ಕೊಕಟ್ನೂರ್ ಬೇಕಾದಿಲ್ಲ?
ಹಾ.
ಇಲ್ಲೇ ಐತ್ ನಾವು.
ಕರಸು ನಿಮ್ಮ ಹುಡುಗರು ಕರಸು.
ಏ ಕೊಕಟ್ನೂರ್ ಯಾರ ಬರ್ರಿಯಪ್ಪ. ಏ ಬಾ, ಏ ಬಾ, ನೀನ ಬಾ.
ಬಾ ಬಾ ಬಾ.
ಬರ್ರ, ಏ ಬಾ.
ಇಲ್ಲ ಐತ್ ನೋಡಲ್ ಟೀ ಶರ್ಟ್.
ಏ ಅಣ್ಣ, ಇಲ್ಲಿ ನೋಡಿ, ಯಾವ ಹುಡುಗನ ಕರ್ಸಾಕತ್ತಾನಂತ ಹುಡುಗ ಅವ ಸಣ್ಣ ಬಿಟ್ರ ನಮ್ಮ ಪಲ್ವಿ ಹಾಕೊಂಡು ಹೊತ್ಕೊಂಡು.
ಹಾ ಬಾ.
ಹಾ ಕಾಹಿದ್ ಹುಡುಗಪ್ಪ, ಹೌದಾ?
ಬಾ ಇಲ್ಲಿ. ನಿನ್ನ ಹೆಸರೇನ?
ಆರಿಫ್.
ತಡಿ, ನಿಮ್ ತಮ್ಮಗ್ ಮಾಡ್ತೀನಿ ಮಾಲಾರ್ಪಣೆ.
ಇವತ್ತು ತುಂಬೆ ಬಂದತಿ ಇವತ್ತು.
ಹಾ ಬಾ ಇಲ್ಲಿ, ಇತ್ತ ಬಾ.
ಹೋಗಪ್ಪ.
ಹಾ ಓಕೆ, ನನಗ ಮೆಚ್ಚುಗೆ ಆದ ಹುಡುಗ. ಏನ್ ನಿನ್ನ ಹೆಸರು?
ಆರಿಫ್.
ಆರಿಫ್. ಅರೆ ಚಲ್ತಾ ಹಿಂದೂ ಮುಸಲ್ಮಾನ್ ಬಾಯ್ ಬಾಯ್ ಹೈ. ಹಾ ಓಕೆ, ಈ ಮಾಲಿನಿ ಹಾಕ್ತಿ ಮೂಡ್ ಹೊತ್ನ್ಯಾಗ ನೀನ ಲಕ್ಷ್ಮಿ ಬಾರ್
ಲಕ್ಷ್ಮೀ ಬಾರಮ್ಮ, ಭಾಗ್ಯ ಲಕ್ಷ್ಮೀ ಬಾರಮ್ಮ.
ಇಷ್ಟೊತ್ನ್ಯಾಗ ಲಕ್ಷ್ಮಿ ಬರೋದಿಲ್ಲ, ಸುಬ್ಬಲಕ್ಷ್ಮಿ ಬರ್ತಾಳ. ಎತ್ತಾಗ ನೀನ ಬೆಳಿಗ್ಗೆ.
ಗಜಮಾರಿ ಗಜಮಾರಿ ಮುತ್ಯಾದು ಬಾರಿ ಗಜಮಾರಿ, ಹಗರಿಲ್ಲ ಮುತ್ಯ ಹಗರಿಲ್ಲ, ಊರಾಗ ಯಾರನ್ನೂ ಬಿಟ್ಟಿಲ್ಲ.
ಅಣ್ಣ ಸ್ವಲ್ಪ ಸಾಕ್ ತಡಿ, ಏನೋ ಮಾತಾಡ್ತಾಳಂತ.
ಹಾ ನಿಮ್ಮ ಹುಡುಗನ್ ಜೋಡಿ ಮಾತಾಡ್ತೀನಿ, ಕೊಡ ಅವಕ. ಹಾ ಕ್ಯಾ ಬಾತ್ ನಾಮ್ ಇದ್ರ ಇದ್ರಾವ್.
ಏಯ್ ಅವ ಇದ್ದಲ್ಲಿ ನೀ ಬಾ.
ತಡಿ ತಡಿ ತಡಿ, ನಾನು ತಡಿ, ನಾ ಹಿರಿಯರಿಗೆ ಒಂದ್ ಮಾತು ಕೇಳ್ತೀನಿ, ಕರೆಕ್ಟ್ ಉತ್ತರ ಕೊಡ್ಬೇಕು, ಕರೆಕ್ಟಾಗಿ ಹೇಳ್ರಿ.
ಏನ್ ಕರ್ದಲ್ ಬರಕ್ ನಮ್ಮನ್ನೇನ್ KSRTC bus ಮಾಡ್ಯಾನ? ಬಾಳ್ ಮುಂದ ಹೋಗ್ಬೇಡ, ಒಳ್ಳೆ ಬರೋದಿಲ್ಲ ನೀ.
ಓಯ್ ಒಟ್ಟ ಟಚ್ ಮಾಡುವಂಗಿಲ್ಲ ಹುಲಿ ಇದು ಬ್ಯಾಂಕ್.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಅವಿ ಏ ಅವಿ, ಏ ನೀ ಹುಲಿ ಆದ್ರ ಹುಲಿ ಬೇಟೆ ಆಡು ಬೇಟೆಗಾರ ಅವ್ರ.
ಹಾ ಓಕೆ, ಈಗ ಕರೆಕ್ಟ್ ಹಿರಿಯರಿಗೆ ಒಂದ್ ಮಾತು ಹೇಳ್ತೀನಿ, ಕರೆಕ್ಟಾಗಿ ಹೇಳ್ರಿ. ಹೆಣ್ಣಿದ್ದಲ್ಲೇ ನೀವು ನೋಡಕ್ ಹೋಗಿರೋ, ನೀವು ಇದ್ದಲ್ಲೇ ಹೆಣ್ಣು ನಿಮ್ಮನ್ನ ನೋಡಕ್ ಬಂದಿ? ಅವ ಬರ್ಬೇಕಿಲ್ಲ, ನಾ ಇದ್ದಲ್ಲಿ.
ಏ ಅವಿ ಬಾಯ್ಲ್,
ಹಾ ದೇ ಉಸ್ಕ ಹಾಕ್ಬೇಕು ಕೊಡು.
ಈಗ ನೀವಿದ್ದಲ್ಲಿ ನಾ ಬರ್ಬೇಕ, ಹೌದಿಲ್ಲ?
ಎಸ್, ಆದ್ರೆ ನಮ್ ಧೈರ್ಯ ನೋಡಿ ಮೈಲಿ ಹೆಂಗ ಹೇಳೆ, ಇವು ನಾವು ನೋಡಕ್ ಬಂದಾಗ ಒಂದೊಂದ್ ಲಾರಿ ಗಂಟ್ಲೆ ಬರ್ತಾವ ನಮ್ಮನ್ನ ನೋಡಕ್. ನಾವ್ ಇವ್ರ ಮನೆಗೆ ಹೋಗ್ಬೇಕಾರ ಒಬ್ರ ಸೇರ್ ಓದಿದೈತಿ ಒಳಗ.
ಯಾಕೆ ಬರ್ತೀವಿ ಹೇಳ? ಏಯ್ ಅವಿ ಯಾಕೆ ಬರ್ತೀವಲ್ಲ? ಏ ಇಲ್ಲಿ ಬಾಯ್ಲಿ, ಏಯ್ ಇಲ್ಲಿ ಬಾರ ಅವಿ, ಎಟ್ ಮಾತಾಡತಿ? ನೋಡಕ್ ಲಾರಿ ಗಂಟ್ಲೆ ಯಾಕೆ ಬರ್ತೀವಿ ಹೇಳ?
ಯಾಕ
ಮೇಕಪ್ ಯಾವ್ದ ಒರಿಜಿನಲ್ ಯಾವ್ದ ಗೊತ್ತಾಗೋಲ್ಲ.
ಅದಕ್ಕೆ ಮತ್ತೆ ಒಬ್ಬರಿಕಿನ ಒಬ್ಬರು ಲೇಸತ್ತ, ಅದಕ್ಕೆ ದೋಸ್ತರನ್ನ ಕರ್ಕೊಂಡ್ ಬರ್ತೀವಿ. ನಾ ಕಂಡಿಡಿಲ್ಲಾರಿದ್ದ ಅವ ಕಂಡಿಡ್ದಿರ್ತಾನ.
ಆಯ್ತಾಡಿ ಅವಿ, ಒಂದ್ ಚರಿಗೆ ನೀರು ತೊಂಬ ಇಲ್ಲಿ, ಮಕ್ಕ ತೋರಿಸ್ತೀನಿ.
ಬೇಡ, ನೀ ಮಕ ತೊಳ್ಕೊಂಡ್ರಿ ಇಲ್ಲಿ ಯಾರು ಕುಂದ್ರದಿಲ್ಲ ಅವ್ರು.
ಹಾ. ಏ, ನಿನ್ ಪಾಳಿ ಬಂದಿಲ್ಲ, ಸುಮ್ ಕುಂದ್ರಲಿ. ನಾ ಮತ್ ಹೋದ್ರ
ಅಣ್ಣ, ನಿನ್ ಪಾಳೆ ಬಂದ್ರು ಬರ್ಬೇಡ ನೀ. ಮೊದಲ ಟವರಾಸ್ ಲಾರಿ ಆಗ್ಯಾಳಾಗಿ ನಿನ್ನ ಮ್ಯಾಗ ಬಿದ್ರು ಹೊಳೆ ಹುಡುಕೋದಾಗತ್ನ.
ಎಲ್ ಬಾ, ಎಲ್ ಬಾ, ಅವ್ನ ಕೈಯಾಗ ಮಾಯ್ ಕೊಡು. ಹಾ, ಏನ್ ನಿನ್ನ ಹೆಸರು?
ಆರಿಫ್.
ತಡಿ, ಜಿಪ್ ಹಾಕೋ ಫಸ್ಟ್.
ಅವೇ ನಿನಗ ಹುಡುಗನ ಮಾತಾಡ್ಸಕ್ ಕರ್ಸಿನೋ, ಜೀಪ್ ನೋಡಕ್ ಕರ್ಸಿಲ್ಲ.
ನಾವು ಚೆಕ್ ಮಾಡ್ಬೇಕಾಗ, ಚೆಕ್ ಮಾಡಕ.
ಏ ಬಿನ್ ಪಾಪ. ಏ, ಯಾಕಲೆ? ಆ ಓಯ್
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೈ, ಭಯ ಪಡಿಸ್ತಾವ ಈ ಹುಡುಗರು, ಮಾತಾಡುವಂಗಿಲ್ಲ ನಾ ಮಾತಾಡ್ಬೇಕಾರ.
ಅದ ಬಾ ಬಾ ಲಘು ಬಾ, ಟೈಮ್ ಇಲ್ಲ ಬಾ.
ಹಾ, ಕೊಡ. ನಿಮ್ಮ ಅಪ್ಪನ ಹೆಸ್ರೇನು?
ಬಶೀರ್.
ಆ?
ಬಶೀರ್.
ಇಲ್ಲೇ ಅರ್ಧಕ್ಕರ್ಧ ಧ್ವನಿ ಹೋತಾವ ನಿನ್ನ ಮುಂದೆ.
ಬಶೀರ್ ಭಾಯ್.
ಹಾ, ಬಸೀರ್, ಬಸೀರ್ ಮಾಮು. ಹಾ, ಅಮ್ಮಿ ಕಾ ನಾಮ್ ಕ್ಯಾ?
ಪರ್ವೀನ್.
ಮಾಮಿ ಬಂದಾಳನ?
ಇಲ್ರಿ.
ಪಾಪ.
ಬಂದಿಲ್ರಿ.
ನೀವೊಬ್ಬನ ತೂರ್ಕೊಂಡ್ ಬಂದ್ಬಿಟ್ಟನ.
ಹಾ.
ಒಟ್ಟ ಪಲ್ವಿ ಬಂದಾಳ, ಏನಾರ ಒಂದ್ ಕಾಳು ಹಾಕುನು.
ತಡಿ ಒಂದ್ ನಿಮಿಷ, ನಿನ್ನ ಮನಸ್ಸಿನಿಂದ ಕ್ಲಿಯರ್ ಮಾಡ್ಬಿಡು ಈಗ. ಅಣ್ಣ, ಪಲ್ವೆ ನೋಡಕ್ ಎಷ್ಟ್ ಮಂದಿ ಬಂದ್ರಿ? ಕೈ ಅದ್ರಿ.
ನಮ್ಮ ಹೆಣ್ಮಕ್ಳು ಅದಾರ, ಏ, ಆಣಿ ನೋಡು ನಿಮ್ ಗಂಡ್ರ ಮೇಲೆ, ನೋಡ ನಿಮ್ ಗಂಡ್ರ ಮೇಲೆ ಆಣಿ ಅಂತ್ರಿ ಕೈ.
ವಾಬ್ರಿಲ್ಲ.
ಆಯ್ತು.
ನಮ್ಮ ಹನುಮಂತ್ ಸರ್ನ, ಈ ಮೈಲಾರಿನ ಹನುಮಂತ್ ಸರ್, ಸುಟ್ಟಾಟಿ ಸರ್ನ ಎಷ್ಟ್ ಮಂದಿ ನೋಡಕ್ ಬಂದಿರಿ?
ಹಾ ಹಾ.
ಸೂಪರ್.
ಸುಳ್ಳು ಹೇಳ್ತಾರ, ಸುಳ್ಳು ಹೇಳ್ತಾರ.
ಲೇ ಲೇ ತಿಂಡಿ ಅನ್ಲೇ ನೀನು.
ನೀವಿಬ್ರು ಮನೆಗೆ ಹೋಗೋದು ಬಹಳ ಚಲೋ.
ಲೇ, ನಾವಿಲ್ಲ ಅಂದ್ರೆ ಇಲ್ಲಿ ಕತ್ಲಾಗತ್ತ.
ಯಾರು ಹೇಳ್ದಾರ?
ನೆನಪಿರ್ಲಿ, ಹೆಣ್ಮಕ್ಳಂದ್ರ ಒಂದು ಜ್ಯೋತಿ, ಒಂದು ಬೆಳಕ.
ನಿನ್ನ ಮನೆ ಬೆಳಗ, ಮಂದಿ ಮನೆ ಬೆಳಗ ಬೇಡ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಆಮೇಲೆ ಬರ್ತೀನಿ.
ಏಯ್ ಬಾ,
ನೀವು ನಮ್ಮ ಪರವಾಗಿ ಮಾತಾಡಿಲ್ಲ, ನಿಮ್ ಲವರ್ ಮೇಲೆ ಆಣಿ ಹೋರಿ.
ಸತ್ರು ಚಿಂತಿಲ್ಲ ನಮಗ, ಅವ್ರ ರೀತಿಯನ್ನು ಸುಖ ಆಗಿಲ್ಲ.
ಕಲಿ ಪ್ರಬಲಕ್ಕಾಗಿ ಕಂಡಂಗ ಕುಣದ್ಯಾಡಿ ಹಲ್ಲ ಮುರುಕೊಂಡೆವ್ವ.
ಹಾ
ಈಗ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಗೀತೆಯನ್ನ ಕೊಟ್ಟಿದ್ದು ನಡುವೂರಾಗ ಕಡದರ ಕಡೆಯಲ್ಲಿ ನಮ್ಮ ಮ್ಯೂಸಿಕ್ ಮೈಲಾರು ಅವರ.
ಹಾ, ಹಾಡ್ತೀನಿ ಸರ್, ಯಾವ್ದೂ ಹಾಡ್ತೀನಿ, ಯಾದಿ ಮ್ಯಾಗ ಶಾದಿನೂ ಹಾಡ್ತೀನಿ, ಅದನ್ನೂ ಹಾಡ್ತೀನಿ.
ಹೌದಾ? ಆ ಒಂದು
Hello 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 hello.
ಜಾನಪದ ಗೀತೆ ಉತ್ತರ ಕರ್ನಾಟಕ ಬೆಳಿಲಿಕ್ಕೆ ಟ್ರ್ಯಾಕ್ ಅನ್ನು ಮಾಡಿಕೊಟ್ಟಿರ್ತಕ್ಕಂಥ ಸಂಗೀತ ಬಳಗ ಇದ ಸಂಗೀತ ಬಳಗದವರು. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಓಕೆ.
ನಡುವೂರಾಗ ಕಡದ.